ತಮಿಳು ನಟ ವಿಶಾಲ್ ಅವರ ಆರೋಗ್ಯ ಪರಿಸ್ಥಿತಿ ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಸದ್ಯಕ್ಕೆ ಅವರು ಸಂಪೂರ್ಣವಾಗಿ ಬೆಡ್ ರೆಸ್ಟ್ನಲ್ಲಿದ್ದಾರೆ. ವೈರಲ್ ಫೀವರ್ನಿಂದಾಗಿ ಈ ರೀತಿಯ ಸಮಸ್ಯೆಯಿಂದ ಅವರು ಬಳಲ್ತಿದ್ದಾರೆ ಅಂತ ಹೇಳಿ ಆಸ್ಪತ್ರೆಯ ಹೆಲ್ತ್ ಬುಲೆಟಿನ್ನಲ್ಲೂ ಕೂಡ ತಿಳಿಸಲಾಗಿದೆ. ಇನ್ನು ವಿಶಾಲ್ ಅವರ ತಂದೆಯೂ ಕೂಡ ಇದನ್ನೇ ಹೇಳಿದ್ದಾರೆ. ಆತನಿಗೆ ವೈರಲ್ ಫೀವರ್ ಇದ್ದು ಯಾರೂ ಕೂಡ ಗಾಬರಿಗೊಳಗಾಗುವುದು ಬೇಡ ಅಂತ ಹೇಳಿ ಧೈರ್ಯ ತುಂಬಿದ್ದಾರೆ. ಈ ನಡುವೆ ವಿಶಾಲ್ ಅವರ ವಿರುದ್ಧ ಇತ್ತೀಚೆಗಷ್ಟೇ ಖ್ಯಾತ ಗಾಯಕಿ ಸುಚಿತ್ರ ಗಂಭೀರವಾದ ಆರೋಪವನ್ನ ಮಾಡುವ ಮೂಲಕ ವಿಶಾಲ್ ಅವರನ್ನ ಕರ್ಮ ಬಿಟ್ಟಿಲ್ಲ ಅಂತ ಹೇಳಿದ್ರು. ನಟ ವಿಶಾಲ್ ಅವರಿಗೆ ಈ ರೀತಿಯ ಪರಿಸ್ಥಿತಿ ಬಂದೊದಗುವುದಕ್ಕೆ ಕಾರಣ ಅವರ ಜೀವನದಲ್ಲಿ ಕಷ್ಟದ ಸಂದರ್ಭಗಳು ಎದುರಾಗಿತ್ತು. ದುಶ್ಚಟಗಳಿಗೂ ಕೂಡ ಅವರು ದಾಸರಾಗಿದ್ರು. ಅಲ್ಲದೆ ಸಿನಿಮಾ ಒಂದಕ್ಕೋಸ್ಕರ ಅವರು ಮಾಡಿಸಿಕೊಂಡಿದ್ದಂತಹ ಆಪರೇಷನ್ನೇ ಅವರನ್ನ ಈ ರೀತಿಯ ಗಂಭೀರ ಆರೋಗ್ಯ ಸಮಸ್ಯೆಗೆ ದೂಡಿದೆ ಅಂತ ಹೇಳಿ ಮಾತುಗಳು ಕೇಳಿಬಂದಿದ್ವು. ಇದೀಗ ನಟ ವಿಶಾಲ್ ಅವರ ಅನಾರೋಗ್ಯದ ಕುರಿತು ನಟ jayamravi ಅವರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಸಂದರ್ಶನವೊಂದರಲ್ಲಿ ಭಾಗಿಯಾಗಿದ್ದ ಅವರು ವಿಶಾಲ್ ಅವರ ಆರೋಗ್ಯದ ಬಗ್ಗೆ ಮತ್ತು ಅವರ ವ್ಯಕ್ತಿತ್ವದ ಬಗ್ಗೆ ಮಾತನಾಡಿದ್ದಾರೆ. ವಿಶಾಲ್ ಅವರ ಜೀವನದಲ್ಲಿ ಸದ್ಯಕ್ಕೆ ಕಷ್ಟದ ಸಮಯ ಎದುರಾಗಿದೆ. ಆದರೆ ವಿಶಾಲ್ಗಿಂತ ಧೈರ್ಯವಂತರು ಮತ್ತಾರೂ ಇಲ್ಲ. ಆ ಧೈರ್ಯ ಅವರನ್ನ ಕಾಪಾಡುತ್ತೆ ಎಂದಿದ್ದಾರೆ jayamravi. ವಿಶಾಲ್ ಮತ್ತೆ ಸಿಂಹದಂತೆ ವಾಪಸ್ ಬರ್ತಾರೆ. ವಿಶಾಲ್ ಅವರು ಅನೇಕರಿಗೆ ಒಳಿತನ್ನ ಮಾಡಿದ್ದಾರೆ, ಸಹಾಯವನ್ನ ಮಾಡಿದ್ದಾರೆ. ಅವರಿಗೆ ಒಳ್ಳೆಯ ಮನಸ್ಸಿದೆ. ಆ ಒಳ್ಳೆಯ ಮನಸ್ಸು ಅವರನ್ನ ಕಾಪಾಡುತ್ತೆ. ಅತಿ ಶೀಘ್ರದಲ್ಲೇ ಮತ್ತೆ ಸಿಂಹದಂತೆ ವಿಶಾಲ್ ಮರಳಿ ಬರ್ತಾರೆ ಅನ್ನೋ ವಿಶ್ವಾಸವನ್ನ jayamravi ಅವರು ವ್ಯಕ್ತಪಡಿಸಿದ್ದಾರೆ. ಆದರೆ ವಿಶಾಲ್ ಈ ರೀತಿ ಆಗಲು ಅವರ ಕಷ್ಟದ ಸಮಯವೇ ಕಾರಣ ಅಂತ jayamravi ಹೇಳಿರುವುದು ಅಭಿಮಾನಿಗಳಿಗೆ ಆಶ್ಚರ್ಯ ತಂದಿದೆ. ಈ ಮೂಲಕ ನಟ jayamravi ವಿಶಾಲ್ ಅವರು ಆದಷ್ಟು ಬೇಗ ಚೇತರಿಸಿಕೊಳ್ಳಲಿ ಅಂತ ಹಾರೈಸಿದ್ದಾರೆ.